ಸರ್ ನಮಸ್ಕಾರ, ನಾನು ಪ್ರಶಾಂತ್ ಬಣ್ಣಜ್ಜಿ, ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ದೊಡ್ಡಗಣ್ಣಾರ ಬೀದಿಯಲ್ಲಿ ವಾಸವಾಗಿರುತ್ತೇನೆ. ಇಂದಿನ ದಿವಸ ಹಿಂದುಳಿದ ವರ್ಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದಾರೆ. ಮೊದಲನೇದಾಗಿ ನಮ್ಮ ತಾತನಾಗಿರ್ತಕ್ಕಂಥ ex M L A H B ಕಾಡಸಿದ್ದಪ್ಪನವರು ಹಾಗೂ ex M L A H B ಕೃಷ್ಣಮೂರ್ತಿಯವರು ಹಾಗೂ ನಮ್ಮ ತಂದೆ ಎಚ್ ಬಿ ಉದಯ್ ಕುಮಾರ್ ಅವರು ಪುರಸಭೆ ಅಧ್ಯಕ್ಷರಾಗಿದ್ದರು ಹಾಗೂ ನಮ್ಮ ತಾಯಿ ತೀರ್ಥಮ್ಮನವರು, ಇವರ ಎಲ್ಲರ ಆಶೀರ್ವಾದದಿಂದ ನಾನು ಇವತ್ತು ಈ ಪ ಪದ
ಸ್ಥಾನವನ್ನಲ್ಲ,
ಸ್ಥಾನವನ್ನು ತಗೊಂಡಿದ್ದೇನೆ.
ತಾವು ರಾಜ್ಯದ ಹಿಂದುಳಿದ ವರ್ಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಆಯ್ಕೆಯಾಗಿದ್ದೀರಿ. ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಯ್ಕೆ ಆಗುವುದು ಅಷ್ಟು ಸುಲಭದ ಮಾತಲ್ಲ. ಯಾಕಂತ ಹೇಳಿದ್ರೆ ಘಟಾನುಘಟಿ ರಾಜಕಾರಣಿಗಳ ಸಪೋರ್ಟಿನಿಂದ ಆಗಿದ್ದೀನೇನೋ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ.
ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಹಾಗೂ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಹಾಗೂ ಹಿಂದುಳಿದ ವರ್ಗದ ಅಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ನಮ್ಮ ಹಾಗೂ ಹಾಗೂ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಹಾಗೂ ಜಿಲ್ಲಾ ಅಧ್ಯಕ್ಷರು ಹಾಗೂ ನಮ್ಮ ತಾಲೂಕಿನ ಎಮ್ ಎಲ್ ಎ ಆಗಿರ್ತಕ್ಕಂಥ ಡಿ ಜಿ ಶಾಂತನಗೌಡರು ಹಾಗೂ ನಮ್ಮ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಪಿ ಶಿವಗಿರು, ಇವರೆಲ್ಲರ ಸಹಕಾರದಿಂದ ನಾನು ಈ ಸ್ಥಾನವನ್ನು ಪಡಲಿಕ್ಕೆ ಸಾಧ್ಯವಾಗಿರು.
ಅವರು ಒಂದು ಧನ್ಯವಾದಗಳನ್ನು ತಿಳಿಸುವಂತ ಕೆಲಸ ತಾವುಗಳು ಮಾಡ್ಬೋದೇನೋ ಅಂತ ಹೇಳಿ.
ಹೌದು, ಅವರೆಲ್ಲರಿಗೂ ನಾನು ತುಂಬು ಹೃದಯದ ಧನ್ಯವನ್ನು ಹೇಳಲಿಕ್ಕೆ ಬಯಸ್ತೇನೆ.
ಇದಾದ ನಂತರ ತಾವು ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು ಆಗಿದ್ದೀರಿ. ಕೆಲವೊಂದು ಯಾಕೆ ಈ ಪದ ಬಳಕೆಯನ್ನ ತಮಗೆ ಕೇಳ್ತೇನೆ ಅಂತ ಹೇಳಿದ್ರೆ, ಹೊನ್ನಾಳಿ ತಾಲೂಕಿನ ಇರ್ಬೋದು, ರಾಜ್ಯದಲ್ಲಿ ಇರ್ಬೋದು, ಹಿಂದುಳಿದ ಸಮಾಜದ ಕೆಲವೊಂದು ಸಣ್ಣ ಪುಟ್ಟ ಜಾತಿಗಳು ರಾಜಕಾರಣದಲ್ಲಿ ಮೇಲ್ಪಂಕ್ತಿಯ ಮಟ್ಟಕ್ಕೆ ಬಂದಿಲ್ಲ ಅನ್ನೋದು ಕೂಡ ಕೊರಗಿದೆ. ಅದನ್ನ ನಿಭಾಯಿಸುವಂಥದ್ದು ತಮ್ಮ ಜವಾಬ್ದಾರಿನೂ ಸಹ ಇದೆ.
ನಾನು ಹಿಂದೂ ಸಹ ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದಾಗೂ ಸಹ ಹಿಂದುಳಿದ ವರ್ಗದವ್ರನ್ನು, ಎಲ್ಲ ಜಾತಿಯವ್ರನ್ನು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿ ಎಲ್ಲ ಸಂಘಟನೆ ಮಾಡಿಬಿಟ್ಟು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಸಮವಾಗಿ ಮಾಡಿದ್ದೇನೆ.
ಕೆಲವೊಂದು ಒಂದು ಸಾರ್ವಜನಿಕರು ಒಂದು ಇದು ಅದು ಏನಂದ್ರೆ ಮಾಹಿತಿ ಬೇಕಾಗಿದೆ ಏನೋ, ನಿಮ್ಮ ರಾಜಕಾರಣದ ಹಿನ್ನೆಲೆಯನ್ನು ತಿಳಿಸುವುದು ಅಲ್ಪ ಮಟ್ಟಿಗೆ ಅಂತ.
ನಮ್ಮ ರಾಜಕೀಯ ಹಿನ್ನೆಲೆ ಅಂದರೆ ನಮ್ಮ ಅದರ ತಾತ ಆಗಿರ್ತಕ್ಕಂಥ ಎಚ್ ಪಿ ಕಾಡಸಿದ್ದಪ್ಪನವರು, ಕೃಷ್ಣಮೂರ್ತಿಯವರು, ನಮ್ಮ ಮಾಜಿ ಎಮ್ ಎಲ್ ಎ ನಮ್ಮ ದೊಡ್ಡಪ್ಪರಾಗಿರ್ತಕ್ಕ ಕೃಷ್ಣಮೂರ್ತಿಯವರು, ನಮ್ಮ ತಂದೆಯವರಾಗಿರ್ತಕ್ಕಂಥ ಎಚ್ ಪಿ ಉದಯ್ ಕುಮಾರ್ ಪುರಸಭೆ ಅಧ್ಯಕ್ಷರಾಗಿದ್ದರು. ಇವರೆಲ್ಲರ ಸಹಕಾರದಿಂದ, ಇವರ ಎಲ್ಲರ ಆಶೀರ್ವಾದದಿಂದ ನಾನು ಈ ಸ್ಥಾನಕ್ಕೆ ಬರ್ಲಿಕ್ಕೆ ಸಾಧ್ಯ.
ಈ ಹೊನ್ನಾಳಿ ಮತ್ತು ನ್ಯಾಮತಿ ಅವಳಿ ತಾಲೂಕಿನ ಜನತೆಗೆ ಏನನ್ನು ಹೇಳಿಕೆ ಬಯಸ್ತೀರಿ?
ಏನೂ ಇಲ್ಲ, ನಿಮ್ಮ ಎಲ್ಲ ಆಶೀರ್ವಾದ, ನಿಮ್ಮ ಎಲ್ಲರ ಸಹಕಾರ ನನ್ನ ಮೇಲೆ ಇರಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಒಂದು ಕಡೆ ನಾನು ಮತ್ತೊಂದು ಸರಿ ತಮಗೆ ಪ್ರಶ್ನೆ ಕೇಳುವಂಥದ್ದು ಮಾಡ್ತೇನೆ. ಹಿಂದೆ ಈ ತಾಲೂಕಿನಲ್ಲಿ ಆಳಿದಂಥ ನಿಮ್ಮ ತಾತವರು ಕಾಡಸಿದ್ದಪ್ಪನವರು ಮತ್ತು ಎಚ್ ಬಿ ಕೃಷ್ಣಮೂರ್ತಿಯವರು ಎಲ್ಲ ಸಮುದಾಯವನ್ನ ಲಿಂಗಾಯತರಿಯಾಗಿ ಸೇರಿದಂತೆ ಎಲ್ಲ ಸಮುದಾಯವನ್ನ ಒಗ್ಗಟ್ಟಾಗಿ ತೆಗೆದುಕೊಂಡು ರಾಜಕಾರಣವನ್ನ, ಯಾಕಂದ್ರೆ ಒಂದು ಕಪ್ಪು ಚುಕ್ಕೆ ಇಲ್ಲದೆ ರಾಜಕಾರಣವನ್ನ ರಾಜಕಾರಣವನ್ನ ಮಾಡ್ಕೊಂಡು ಹೋಗಿದ್ರು. ಅದನ್ನ ಉಳಿಸುವಂತ ಕೆಲಸ ನಿನ್ನ ತಾತಂದ ಇರ್ಬೋದು, ನಿಮ್ಮ ದೊಡ್ಡಪ್ಪನ ಏನು ಅನುಯಾಯಿಗಳು ಇದ್ದಾರೆ ಅವ್ರನ್ನೆಲ್ಲ ಒಟ್ಟಾಗಿ ಅವ್ರ ಈಗಿನ ಪೀಳಿಗೆಯನ್ನ ಒಟ್ಟಾಗಿ ತೆಗೆದುಕೊಂಡು ಹೋಗುವಂಥದ್ದು ತಾವು ಏನಾರು ಮಾಡ್ಬೋದಾ ಅಂತ ಹೇಳಿ.
ಖಂಡಿತವಾಗ್ಲೂ ನಾನು ಆ ಕೆಲಸವನ್ನು ಮಾಡಬೇಕು. ಆ ಕೆಲಸವನ್ನು ಮಾಡೋಕ್ಕೋಸ್ಕರನೇ ಈ ಪೋಸ್ಟನ್ನು ತಗೊಂಡಿದ್ದೇನೆ. ಎಲ್ಲ ಸಮುದಾಯ, ಎಲ್ಲ ನಮ್ಮ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಎಲ್ಲ ಹಿಂದುಳಿದ ವರ್ಗದವ್ರನ್ನು, ಎಲ್ಲ ಸಮುದಾಯವನ್ನು, ಎಲ್ಲರನ್ನು, ಎಲ್ಲ ಸಮಾಜದವ್ರನ್ನು ಒಗ್ಗೂಡಿಸ್ಕೊಂಡು ನಾನು ಸಂಘಟನೆ ಮಾಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ.
ನಮಸ್ಕಾರ.
ನಮಸ್ಕಾರ.